ಇವಾಗ ತಾಜ್ ಮಹಲ್ ನೋಡೋಣ ಅಂತ ಹೋಗ್ತಾ ಇವಾಗ ತಾಜ್ ಮಹಲ್ ಒಳಗಡೆ ಹೋಗ್ಬೇಕು ಅಂದ್ರೆ ನಲ್ವತ್ತೈದು ರೂಪಾಯಿ ಉಂಟು. ಇವಾಗ ನಾವು ಆಗ್ರಾ ಫೋರ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ತಾನೇ ಒಳಗಡೆ ಬಂದು ತಾಜ್ ಮಹಲ್ ನೋಡಿ ಈ ತರ ಕಾಣ್ತೈತೆ. ಗಾಯ್ಸ್, ನಾವ್ ಇವಾಗ ತಗೊಂಡಿರೋ ಟಿಕೆಟ್ ಅಲ್ಲಿ ಇಲ್ಲಿ ಮಾತ್ರ ಓಡಾಡ್ಬೋದು. ಇಲ್ಲಿ ನೋಡಿ ಅಳಿಲು ಹೆಂಗ್ ಬರ್ತದೆ ಕೈ ಮೇಲೆ. ಏಯ್ ಮಚ್ಚ, ಊಟ
ಕರ್ನಾಟಕ ಬ್ರೋ, ಬೆಂಗಳೂರು.
ಕರ್ನಾಟಕದಲ್ಲಿ ಬೆಂಗಳೂರಾ? ಗಾಯ್ಸ್, ಇವಾಗ ತಾನೇ ಜುಮಾ ಮಸೀದಿ ಒಳಗಡೆ ಬಂದು ಇದೆಲ್ಲ. Guys, welcome back Vinay Gowda vlogs. ನಾವಿವಾಗ ಬೆಳಗ್ಗೆನೆ ಲೇಟ್ ಆಯ್ತು ಎದ್ದೊಳೋದು. ಯಾಕಪ್ಪ ಅಂದ್ರೆ ನಿನ್ನೆ ರಾತ್ರಿ ಮನೆ ಕಂಡಾಗ ಹನ್ನೆರಡು ಗಂಟೆ ಆಯ್ತು. ಹಂಗಾಗಿ ಇವಾಗ ಬೆಳಿಗ್ಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಇವಾಗ ತಾಜ್ ಮಹಲ್ ನೋಡೋಣ ಅಂತ ಹೋಗ್ತಾ ಇದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ರೂಮ್ನ ಚೆಕ್ಔಟ್ ಮಾಡಬೇಕು. ತಾನೇ ರೂಮ್ನ ಚೆಕ್ಔಟ್ ಮಾಡಿ ಮತ್ತೆ ಬ್ಯಾಗ್ ಎಲ್ಲ ಆ ರೂಮಲ್ಲೇ ಮಡಗಿಸಿ ಇವಾಗ ಸಂಜೆ ಬಂದು ಎತ್ಕೋತೀವಿ ಅಂತ ಹೇಳಿದೀವಿ. ಇವಾಗ ತಾಜ್ ಮಹಲ್ ನೋಡೋಣ ಅಂತ ಹೋಗ್ತಾ ಇದೀವಿ. ತಾಜ್ ಮಹಲ್ ಹತ್ರ ಬಂದು ಇವಾಗ ಇನ್ನೇನು ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು. ಟಿಕೆಟ್ ಎಷ್ಟು ರೂಪಾಯಿ ಅಂತ ಗೊತ್ತಿಲ್ಲ. ಇಲ್ಲೇನು ಟಿಕೆಟ್ ಏನೋ ಅಮೌಂಟ್ ತಗೋತಾ ಇಲ್ಲ. ಹೌದಾ? ಟಿಕೆಟೇ ಇಲ್ಲ, ಫ್ರೀ ಅನ್ಕೊಂತೀನಿ. ನಾನು ಟಿಕೆಟ್ ತಗೋಬೇಕು ಅನ್ಕೊಂಡೆ. ಗಾಯ್ಸ್, ಇದೇನಪ್ಪ ಅಂದ್ರೆ ಕಾಲ್ಗೆ ಹಾಕಬೇಕು. ತಾಜ್ ಮಹಲ್ ಒಳಗಡೆ ಹೋದಾಗ ಇದನ್ನ ಹಾಕೊಳ್ಳಿಲ್ಲ ಅಂದ್ರೆ ಒಳಗಡೆ ಅಲೌಡ್ ಮಾಡಲ್ವಂತೆ. ಹಂಗಾಗಿ ಇವಾಗ ತಗೊಂಡು ಇಲ್ಲಿಂದ ಮುಂದೆ ಹೋಗ್ತಾ ಇದೀವಿ. ಇವಾಗ ತಾಜ್ ಮಹಲ್ ಒಳಗಡೆ ಹೋಗ್ಬೇಕು ಅಂದ್ರೆ ನಲ್ವತ್ತೈದು ರೂಪಾಯಿ ಒಂದು ಟಿಕೆಟ್ ತಗೋಬೇಕಂತೆ. ಅದಕ್ಕೆ ಇವಾಗ ಅವನು ಚೆಕ್ ಎಲ್ಲ ಮಾಡಿ ಆನ್ಲೈನ್ ಅಲ್ಲಿ ಪೇ ಮಾಡ್ತಾನೆ. ನಾವು ಅಷ್ಟವರೆಗೂ ಇಲ್ಲೇ ಕಾಯ್ತಾ ಇದೀವಿ. ಇದೆಲ್ಲ ಆದ್ಮೇಲೆ ಹೋಗ್ಬೇಕು. ಇವಾಗ ತಾನೇ ಟಿಕೆಟ್ ಎಲ್ಲ ತಗೊಂಡಾಯ್ತು. ಒಬ್ರಿಗೆ ನಲ್ವತ್ತೈದು ರೂಪಾಯಿ ಕೊಟ್ಟು ಇವಾಗ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ರಶ್ ಅಂತ ಆನ್ಲೈನ್ ಅಲ್ಲೇ ಪೇಮೆಂಟ್ ಮಾಡ್ದೋ. ನೋಡೋಣ ಒಳಗಡೆ. ಇವಾಗ ಟಿಕೆಟ್ ಎಲ್ಲ ಚೆಕ್ ಮಾಡಾಯ್ತು, ಅಲ್ಲಾಸಿಂದ ಬಿಟ್ರು. ಇವಾಗ ಬಾ, ನಾವೇನಾರ ತಗೊಂಡೋಗ್ತೀವಿ ಬಾ ಅಂತ ಇಲ್ಲಿ ಚೆಕ್ ಮಾಡ್ತಾವ್ರೆ. ಚೆಕ್ ಮಾಡಾದ್ಮೇಲೆ ಒಳಗಡೆ ಹೋಗ್ಬೇಕು. ಗಾಯ್ಸ್, ಇನ್ನೇನ್ ತಾಜ್ ಮಹಲ್ ಒಳಗಡೆ ಹೋಗ್ತಾ ಇದೀನಿ. ಅವಾಗ ಈ ತರದೊಂದು ದೊಡ್ಡ ಎಂಟ್ರಿ ತರ ಐತೆ. ಇವಾಗ ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ಒಳಗಡೆ ಹೋಗ್ತಾ ಇದೀವಿ. ಗಾಯ್ಸ್, ಇವಾಗ ತಾನೇ ಒಳಗಡೆ ಬಂದು ತಾಜ್ ಮಹಲ್ ನೋಡಿ ಈ ತರ ಕಾಣ್ತೈತೆ. ಎಷ್ಟೊಂದ್ ದಿನ ಬುಕ್ಕಲ್ಲಿ ನೋಡ್ತಾ ಇದೆ, ಇವಾಗ ಎದುರುಗಡೆನೆ ನೋಡ್ತಾ ಇದ್ದಕ್ಕೆ ತುಂಬಾ ಖುಷಿ ಐತೈತೆ. ಇನ್ನೊಂದ್ ಸ್ವಲ್ಪ ಹೊತ್ತು ಅಲ್ಲಿ ಮುಂದ್ಗಡೆ ಹೋಗ್ತಾ ಇದೀವಿ. ಮತ್ತೆ ಇದಕ್ಕೆ ಟಿಕೆಟ್ ತಗೊಂಡಿರೋದು ಇಬ್ರಿಗೂ ಸೇರಿಸಿ ತೊಂಬತ್ತು ರೂಪಾಯಿ ಆಗೈತೆ. ಇನ್ನ ಮುಂದೆ ಗಾಯ್ಸ್, ಇವಾಗ ತಾನೇ ಇನ್ನ ಮುಂದಕ್ಕೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಫುಲ್ ಜನ. ನಾವು ಇವಾಗ ಫೋಟೋಸ್ ನ ತಗ್ಸ್ಕೊಂಡ ಸ್ವಲ್ಪ ಇನ್ನ ಸ್ವಲ್ಪ ಇನ್ನ ಹತ್ರ ಹೋಗ್ಬಿಟ್ಟು ತಗ್ಸ್ಕೊಳ್ಳೋಣ ಅಂತ ಹೋಗ್ತಾ ಇದೀವಿ. ಮತ್ತೆ ಇಲ್ಲಿ ಗೈಡ್ಗಳನ್ನೆಲ್ಲ ತಗೊಳ್ಳಿ, ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಇಲ್ಲ ಆರ್ನೂರು ರೂಪಾಯಿವರೆಗೆ ಹೇಳ್ತಾರೆ. ನೀವು ಅವೆಲ್ಲ ಸುಮ್ನೆ ತಗೊಳಕ್ ಹೋಗ್ಬೇಡಿ. ಯಾಕಪ್ಪ ಅಂದ್ರೆ ಅವ್ರು ಮಾತಾಡೋದು ಕರೆಕ್ಟಾಗಿ ನಿಮ್ಗೇನ್ ಅರ್ಥನೂ ಆಗಲ್ಲ. ಹಂಗಾಗಿ ಹಂಗೆಲ್ಲ ತಗೊಳಕ್ ಹೋಗ್ಬೇಡಿ. ನೋಡಿ, ಜನ ಮಾತ್ರ ಜಾಸ್ತಿನೇ ಅವ್ರೆ. ಇವಾಗ ತಾನೇ ನಮ್ಗೆ ಸ್ವಲ್ಪ ಇವರು ಮಂಡ್ಯದವ್ರು ಸಿಕ್ಕಿದ್ರು. ಆದ್ರೆ ಅವ್ರನ್ನ ಲಾಗಲ್ಲಿ ತೋರ್ಸೋದ್ ಮಿಸ್ ಮಾಡ್ಬಿಟ್ಟೆ. ಮತ್ತೆ ಸಿಗ್ತಾರೆ ಲಾಗಲ್ಲಿ ತೋರಿಸ್ತೀನಿ. ಇವಾಗ ಇದನ್ನೆಲ್ಲ ನೋಡ್ಕೊಂಡು ಹಿಂಗೆ ಮುಂದೆ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೋಗ್ತಾ ಇದೀವಿ. ಬಿಸಿಲು ಜಾಸ್ತಿ ಐತೆ, ಹಂಗಾಗಿ ಜನಗಳು ತಾಜ್ ಮಹಲ್ ನೋಡಕ್ ಬಂದಿರೋದ್ಕಿಂತ ಫೋಟೋನೇ ಜಾಸ್ತಿ ತೆಗೆಸ್ಕೋತವ್ರೆ, ಇಲ್ಲಿಗೆ ಹೋಗಿದ್ದೀನಿಲ್ಲ ಅಂತ ಹೇಳ್ಕೊಳಕ್ಕೆ. ನಾವು ಅಷ್ಟೇ ಬೇಜಾನ್ ಫೋಟೋ ತೆಗ್ಸ್ಕೊಂಡಿದೀವಿ. ಆದ್ರೆ ಇಲ್ಲೊಂಚೂರು ನೆಟ್ವರ್ಕೇ ಇಲ್ಲ, ಅದೇ ಪ್ರಾಬ್ಲಮ್.
ಗಾಯ್ಸ್, ನಾವಿವಾಗ ತಗೊಂಡಿರೋ ಟಿಕೆಟ್ ಅಲ್ಲಿ ಇಲ್ಲಿ ಮಾತ್ರ ಓಡಾಡ್ಬೋದು. ಮೇಲೇನಾರ ಹೋಗ್ಬೇಕು ಅಂದ್ರೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು. ನಾವು ಅದೆಲ್ಲ ಏನ್ ಬೇಡ ಅಂತ ಹೇಳ್ಬಿಟ್ಟು ನಲ್ವತ್ತು ರೂಪಾಯಿಗೆ ತಗೊಂಡು ಒಳಗಡೆ ಬಂದು ಇಲ್ಲೆಲ್ಲ ಸುತ್ತಾಡ್ತಾ ಇದೀವಿ. ಇಲ್ಲೆಲ್ಲ ಹೋಗಿ ಒಂದ್ ರೌಂಡ್ ಎಲ್ಲ ಬರ್ಬೋದು. ಆದ್ರೆ ಅಲ್ಲಿ ಮೇಲ್ಗಡೆ ಇನ್ನೊಂದ್ ಸ್ಟೆಪ್ ಹೋಗ್ಬೇಕು ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಆಯ್ತದ ಒಬ್ರಿಗೆ. ನಾವು ಬಂದಿದ್ ಆಪೋಸಿಟ್ ಅಲ್ಲಿ ಈ ತರ ಒಂದು ನದಿ ಐತೆ ದೊಡ್ಡದು, ಯಮುನಾ ನದಿ ಅಂತೆ. ನಿಂಗೇನ್ ಗೊತ್ತಾ ಯಮುನಾ ನದಿನ?
ಯಮುನಾನೇ ಕಣ ಇಲ್ಲಿ ಹರಿತಿರೋದು.
ಆ ಯಮುನಾ ನದಿ. ಇವಾಗ ಇಲ್ಲಿಂದ ಮುಂದೆ ಹೋಗ್ತಾ ಇದೀವಿ. ಆ ಕಡೆ ಎಲ್ಲ ನೋಡ್ಕೊಂಡು ಫೋಟೋಸ್ ತಕ್ಕೊಂಡು. ಇಲ್ಲಿ ನೋಡಿ ಈ ತರ ಕಾಣುತ್ತೆ ಮೇಲ್ಗಡೆ. ನಾಲ್ಕ್ ಕಡೆನೂ ಒಂದೊಂದು ಪಿಲ್ಲರ್ ತರ ದೊಡ್ಡ ದೊಡ್ಡವು. ಇವಾಗ ಹೋಗ್ತಾ ಇದೀವಿ ಮುಂದೆ ಹಂಗೆ. ವರ್ಗ ಇದನ್ನೆಲ್ಲ ನೋಡ್ಕೊಂಡು ಹಂಗೆ ಅಲ್ಲೆಲ್ಲ ಸುತ್ತಾಡ್ಕೊಂಡು ಇದ್ ನೋಡಿ ಈ ತರ ಸ್ಟೆಪ್ ಮೇಲೆ ನಿಂತ್ಕೊಂಡು ನೋಡ್ರೆ ತಾಜ್ ಮಹಲ್ ಬಂದು ಈ ತರ ಕಾಣುತ್ತೆ. ತಾಜ್ ಮಹಲ್ ಮಾತ್ರ ಮಸ್ತ್ ಫೀಲು. ಅಂದ್ರೂನು ಇಷ್ಟು ಬೇಗ ಇಲ್ಲಿಗೆ ಈ ತರ ಎಲ್ಲ ಪ್ಲೇಸ್ ನೋಡಕ್ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಆ ನೋಡಕ್ ಬರೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತ ಈ ಪ್ಲೇಸ್ ನ ನೋಡಿ ಆ ತುಂಬಾ ಒಂಥರ ಫೀಲು. ಇವಾಗ ಯಾವ ಫೋರ್ಟ್ಗೆ ಹೋಗೋಣ ಅಂದಿದ್ದು? ಆಗ್ರಾ ಆಗ್ರಾ ಫೋರ್ಟ್ ನೋಡಕ್ ಹೋಗ್ಬೇಕು ಅಂತ ಇವಾಗ ಹೋಗ್ಬೇಕು. ಇಲ್ಲಿಂದ ಅದು ಎರಡರಿಂದ ಮೂರ್ ಕಿಲೋಮೀಟರ್ ಐತೆ, ಅದನ್ನ ನೋಡಕ್ ಹೋಗ್ಬೇಕು ಇವಾಗ. ಇವಾಗ ತಾನೇ ಆಚೆ ಬಂದು ಮ್ಯಾಗ್ನೆಟ್ ತಗೊಳ್ಳೋಣ ಅಂತ ಇವಾಗ ಅಂಗಡಿಗೆ ಹೋಗ್ತಾ ಇದೀವಿ. ನೋಡೋಣ, ಇಲ್ಲಿ ಈ ತರ ಮ್ಯಾಗ್ನೆಟ್ ಐತೆ.
Video there, video there, other shop.
ಆ ಈ ಈ ತರ ಮ್ಯಾಗ್ನೆಟ್ ಐತೆ. ಮತ್ತೆ ನೋಡೋಣ ಯಾವ ತರ ತಗೊಳ್ಳೋಣ ಅಂತ. ಒಂದ್ ತರದ್ನ ನೋಡ್ಕೊಂಡು ಇವಾಗ ನಾವು ಆಗ್ರಾ ಫೋರ್ಟ್ ನ ಈ ತರ ತಗೊಂಡಿದೀವಿ. ಮತ್ತೆ ತಾಜ್ ಮಹಲ್ ನ ತಾಜ್ ಮಹಲ್ ತಗೊಂಡಿರೋ ಚಿತ್ರ ಎಲ್ಲೋ ತಾಜ್ ಮಹಲ್ ತಾಜ್ ಮಹಲ್ನ ಓ ಇದೆಲ್ಲ ಪ್ಯಾಕಿಂಗ್ ಮಾಡ್ಬಿಟ್ಟವ್ರೆ, ಇಲ್ಲಾಂದ್ರೆ ತೋರಿಸ್ತಾ ಇದೆ. ಆ ಹಂಗ್ ಇವಾಗ ಇದು ತಗೊಂಡು ಇದು ಒಂದ್ ಪೀಸ್ ಬಂದು ಐವತ್ತು ರೂಪಾಯಿ, ನಾಲ್ಕು ತಗೊಂಡಿದ್ವಿ, ಇಬ್ರಿಂದ ಇನ್ನೂರು ರೂಪಾಯಿ ಇಲ್ಲೇ ಆಯ್ತು. ಗಾಯ್ಸ್, ಇವಾಗ ನನ್ನ ತಂಗಿ ಏನಾರ ತಗೊಳ್ಳೋಣ ಅಂತ ಈ ತರದನ್ನು ಈ ತರದ್ನ ವೈಟ್ ಕಲರ್ ಅಲ್ಲಿ ತಗೊಂಡಿದ್ದೀನಿ, ಪ್ಯಾಕ್ ಮಾಡ್ತವ್ರೆ. ಅದು ಇವಾಗ ಅದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ ಈ ತರ colour. Totally totally two eighty ಆಗೈತೆ. ಇಲ್ಲಿ ತಾಜ್ ಮಹಲ್ ಇಂದ ಆಚೆ ಹೋಗಕ್ಕೂ ಮುಂಚೆನೆ ಹೊಟ್ಟೆ ಹಸಿತೈತೆ. ಹಂಗಾಗಿ ಇವಾಗ ಒಂದ್ ಸ್ವಲ್ಪ ಹಣ್ಣುಗಳನ್ನ ತಿನ್ನೋಣ ಅಂತ ಸೀಬೆಹಣ್ಣು ಮತ್ತೆ ಬಾಳೆಹಣ್ಣ ತಗೊಂಡು ತಿಂತಾ ಇದೀವಿ. ಆ, ಇಲ್ಲಿಂದ ಇನ್ನ ಸ್ವಲ್ಪ ಆಚೆ ಹೋಗ್ಬೇಕು, ಅಲ್ಲೇ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಇಲ್ಲಿಂದ ಇನ್ನ ಸ್ವಲ್ಪ ದೂರ, ಫುಲ್ ದೂರ ಐತೆ. ಇವನು ಆಲೆ ತಿಂತವನೆ, ಸೀಬೆಹಣ್ಣು ನನಗೆ ಕೊಡ್ತಾ ಇಲ್ಲ. ಆಯ್ತು, ಇವಾಗ ತಾಜ್ ಮಹಲ್ ಇಂದ ಆಚೆ ಬಂದಾದ್ಮೇಲೆ ಒಂದು ಅಣ್ಣನ ಹತ್ರ ಗಾಡಿ ಡ್ರಾಪ್ ಹಾಕ್ಸೋತಾ ಇದೀವಿ. ಇಲ್ಲಿಂದ ಇಲ್ಲಿಂದ ಅದೆಷ್ಟು ಕಿಲೋಮೀಟರ್ ಐತೋ ಗೊತ್ತಿಲ್ಲ, ಇವ್ರ ಹತ್ರ ಸ್ವಲ್ಪ ದೂರ ಡ್ರಾಪ್ ಹಾಕ್ಸ್ಕೊತಾ ಇದೀವಿ. ಗಾಯ್ಸ್, ಇವಾಗ ಒಂದ್ ಅಣ್ಣ ಡ್ರಾಪ್ ಮಾಡಿ ಅವರು ಮೆಟ್ರೋದಲ್ಲಿ ಹೋಗಿ ಇಪ್ಪತ್ತು ರೂಪಾಯಿ ಆಗುತ್ತೆ ಅಂದ್ರು. ಮೆಟ್ರೋದಲ್ಲಿ ಹೋಗಕ್ಕಂತ ಲಿಫ್ಟ್ ಹತ್ತಿದೀವಿ, ಪ್ಲಾಟ್ಫಾರ್ಮ್ ಹೋಗ್ತಾ ಇದೀವಿ. ಫುಲ್ಲು ಫುಲ್ಲು ನಡೆದೇ ನಡೆದೇ ಸುಸ್ತಾಗ್ಬಿಟ್ಟೈತೆ.
ಮಧ್ಯ ಮಧ್ಯ.
ಹಾ, ಹೋಗಿ ಹೋಗಿ, ಎತ್ಕೊಳ್ಳೋ ಎತ್ಕೊಳ್ಳೋ ಎತ್ಕೊಳ್ಳೋ. ಗಾಯ್ಸ್, ಇವಾಗ ತಾನೇ ಟಿಕೆಟ್ ನಲ್ವತ್ತು ರೂಪಾಯಿ ಇಬ್ರಿಗೆ. ಅವ್ರೇನೋ ಕನ್ಫರ್ಮ್ ಮಾಡ್ಕೊಂಡು ಕೊಡ್ತಾರೆ. ಏಕ್ ಔರ್ ನಿಕಲಿ. ಓಕೆ, ಇವಾಗ ಆಯ್ತು. ಇವಾಗ ರೇ ಮೆಟ್ರೋದೊಳಗಡೆ ಹೋಗ್ಬೇಕು. ಇಲ್ಲಿ ಮೆಟ್ರೋ ಇದು ತಗೊಂಡ್ಬಿಟ್ಟಿದೀವಿ. ಆಟೋದಲ್ಲಿ ಡ್ರಾಪ್ ಅಂತೆ, ಆ ಥರ ಈ ಥರ. ಇವಾಗ ಮೆಟ್ರೋಗೂ ಬಂದ್ಬಿಟ್ಟಿದೀವಿ ಗಾಯ್ಸ್. ಇವಾಗ ಚೆಕ್ ಎಲ್ಲ ಮಾಡಾಯ್ತು. ಇವಾಗ ಒಳಗಡೆ ಹೋಗ್ತಾ ಇದೀವಿ. ಇವಾಗ ಇವೆಲ್ಲ ನೋಡಿ, ಈ ತರ ಐತೆ ತಾಜ್ ಮಹಲ್ ಹತ್ರ ಮೆಟ್ರೋ ಸ್ಟೇಷನ್. ನೀವು ಬಂದ್ರೆ ಅಲ್ಲಿ ಇಲ್ಲಿ ಓಡಾಡಕ್ಕೆಲ್ಲ ಮೆಟ್ರೋ ಸ್ಟೇಷನ್ ಹತ್ರನೇ ಬನ್ನಿ, ಹತ್ರ ಆಗುತ್ತೆ ಮತ್ತೆ ಕಡಿಮೆ ದುಡ್ಡು. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಪ್ಲಾಟ್ಫಾರ್ಮ್ ಟೂ ಅಲ್ಲಂತೆ ನಮಗೆ ಮೆಟ್ರೋ ಬರೋದು. ಗಾಯ್ಸ್, ಇದೇ ಫಸ್ಟ್ ಟೈಮು ಈ ತರ ನೋಡಿದ್ದು. ಬೆಂಗಳೂರಲ್ಲಾದ್ರೆ ಎಷ್ಟು ಜನ ಇರ್ತಾರೆ, ಆದ್ರೆ ಇಲ್ಲಿ ನೋಡಿ ಫುಲ್ ಎಲ್ಲ ಖಾಲಿ ಖಾಲಿ ಹೊಡಿತೈತೆ. ಇವಾಗ ನಾವು ಆಗ್ರಾ ಫೋರ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿ ನೋಡಿದ್ರೆ ಇಷ್ಟೊಂದ್ ಜನ ಅವರೇ. ಫುಲ್ಲು ಕೋಟೆ ಎಲ್ಲ ಸುತ್ಕೊ ಬರ್ಬೇಕು. ಟೈಮ್ ಆಲೆ ಎರಡು ಎರಡು ಕಾಲ್ ಆಗ್ಬಿಟ್ಟೈತೆ. ಇವಾಗ ಒಳಗಡೆ ಹೋಗ್ತಾ ಇದೀವಿ, ನೋಡೋಣ ಒಳಗಡೆ ಏನೇನೈತೆ ಅಂತ. ಗಾಯ್ಸ್, ಇವಾಗ ಆಗ್ರಾ ಫೋರ್ಟ್ ಒಳಗಡೆ ಹೋಗಕ್ಕೆ ಒಬ್ರಿಗೆ ಐವತ್ತು ರೂಪಾಯಿ. ನಾನು ಮತ್ತೆ ಇವನು ಸೇರಿ ನೂರು ರೂಪಾಯಿ ಟಿಕೆಟ್ ತಗೊಂಡಿದೀವಿ. ಇಲ್ಲೆಲ್ಲ ಫುಲ್ಲು ಇಂಡಿಯನ್ಸ್ ಅವರೆಲ್ಲ ಈ ಕಡೆ, ಇನ್ ಅದರ್ ಸ್ಟೇಟ್ ಅದರ್
ಏಯ್, ಅದರ್ ಸ್ಟೇಟಲ್ಲಿ ಆಫ್ರಿಕನ್ಸ್.
ಫಾರಿನರ್ಸ್ ಅವರೆಲ್ಲ ಆ ಕಡೆ, ಇಂಡಿಯನ್ಸ್ ಅವರೆಲ್ಲ ಈ ಕಡೆ. ನಮಗೆಲ್ಲ ಐವತ್ತು ರೂಪಾಯಿ ಟಿಕೆಟ್ ಅಂದ್ರೆ ಅವ್ರಿಗೆಲ್ಲ ಜಾಸ್ತಿ. ಇವಾಗ ಇನ್ನೇನು ಒಳಗಡೆ ಹೋಗ್ತೀವಿ. ಕೋಟೆ ಎಲ್ಲ ಫುಲ್ಲು ಹೆಂಗ್ ಹೆಂಗೈತೆ ಎಲ್ಲ ನೋಡೋದು. ಇವಾಗ ಒಳಗಡೆ ಬಂದಿದೀವಿ. ಈ ತರ ಐತೆ ನೋಡಿ ಎಂಟ್ರಿ. ಎಂಟ್ರಿಯಿಂದ ಒಳಗಡೆ ಹೋಗ್ತಾ ಇದೀವಿ ಇವಾಗ. ಇದ್ ನೋಡೋಕೊಳ್ಳೆ ಬಳ್ಳಾರಿ ಜೈಲೊಳಗೆ ಕರ್ಕೊಂಡೋಗ್ತಾರಲ್ಲ ಇಷ್ಟು ಶುದ್ಧ, ಹಾ, ಹಿಂಗ್ ಆ ತರನೇ ಐತೆ.
ಅದೇ ಅದೇ ನಿಮ್ ಬಾಸ್ ನೋಡಕ್ ಹೋಗಿದ್ದಾ? ನಿಮ್ ಬಾಸು
ನಮ್ ಬಾಸ್ ಆಲೆ ಆಚೆ ಬಂದವ್ರ ಕಣಲ್ಲಿ, ಆಚೆ ಬಂದವ್ರೆ ಆಚೆ ಬಂದವ್ರೆ.
ಹೋದಾಗ ಹೋಗಿದ್ದ ನೀನು?
ಗಾಯ್ಸ್, ಅಲ್ಲೊಂತ ಗೈಡು ಹಿಂಗ್ ಹೇಳ್ತಾ ಇದ್ರು, ಇಲ್ಲಿಂದ ತಾಜ್ ಮಹಲ್ನ ನಿನ್ ನೋಡಿದ್ರೆ ತಾಜ್ ಮಹಲ್ ಕಾಣ್ತದಂತೆ, ಅದಕ್ಕೆ ಈ ಆಗ್ರಾ ಫೋರ್ಟ್ನ ಕಟ್ಟೋರೆ ಅಂತ ಅಲ್ಲಿ ಗೈಡ್ಗಳು ಹೇಳ್ತಾ ಇದ್ರು. ಹಂಗೆ ನನಗೆ ಕೇಳಿಸ್ತು, ನಾನು ಅದನ್ನ ಹೇಳ್ತಾ ಇದ್ದೀನಿ. ಇಲ್ಲೆಲ್ಲ ಮಸ್ತ್ ಪ್ಲೇಸು. ಇವಾಗ ನೋಡೋಣ, ಇನ್ನ ಮುಂದೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಅಳಿಲು ಹೆಂಗ್ ಬರ್ತದೆ ಕೈ ಮೇಲೆ. ಏಯ್ ಮಚ್ಚ, ಊಟ ತಂದಿದೀವಿ ಅಂತ ಏನೋ ಕಣೋ. ಓ, ಏನು ತಂದೆ ಇಲ್ಲ ಪಾಪ. ನೋಡಿ ನೋಡಿ, ನಿನ್ನ ಗೊತ್ತೈತೆ. ಗೈಸ್, ಪಾಪ ಅವಕ್ಕೇನೋ ತಂದೆ ಇಲ್ಲ, ಅವು ಏನಾರ ಕೊಡ್ತಾರೆ ಅಂತ ಕೈಗೆ ಕೊಡ್ತೈತೆ ಅಷ್ಟೇ ಅದು. ಏಯ್, ಕಾಲಲ್ಲಿ ಮುಟ್ತೀಯಲ್ಲೋ.
ನಾನ್ ಮುಟ್ಟಿಲ್ಲ ಕಣಲ್ಲಿ.
ಆವ್, ಮಸ್ತ್. ಎಲ್ಲ ಫುಲ್ಲು ನೋಡಾಯ್ತು. ಇವಾಗ ಈ ಕಡೆ ಇನ್ನೊಂದು ಪ್ಲೇಸ್ ಐತೆ, ಅದನ್ನ ನೋಡೋಣ ಅಂತ ಹೋಗ್ತಾ ಇದೀವಿ. ಇದು ಬಂದು ಸೇಮ್ ಒಳ್ಳೆ ಎಲ್ಲ ಸುಮ್ಮನೆ ನೋಡಕ್ ಬರ್ಬೇಕಷ್ಟೇ, ನಾನು ಬಂದಿದ್ದೆ ಅಂತ. ಅದ್ ಬಿಟ್ರೆ ಇಲ್ಲೆಲ್ಲ ಫುಲ್ಲು ಅವಾಗಿನಲ್ಲಿ ಸಾಮ್ರಾಜ್ಯಗಳೆಲ್ಲ ಆಡ್ತಾ ಆಳ್ತಾ ಇದ್ರಲ್ಲ, ಆ ತರ ಕೋಟೆಗಳಿವು. ಅಲ್ಲೆಲ್ಲ ಫುಲ್ಲು ಇದ್ರವ್ರೆ.
ಅಲ್ಲಿ ಯಾರು ಆಫ್ರಿಕನ್ Foreigners.
Foreigners.
Guys, ಇದು ಆಗ್ರಾ ಫೋರ್ಟ್. ಇದಂದ್ರೆ ಇಲ್ಲಿಂದ ತಾಜ್ ಮಹಲ್ ನೋಡಿ ಅಲ್ಲಿ ಕಾಣುತ್ತೆ. ಇದೆ ವ್ಯೂ ಪಾಯಿಂಟ್ ಆಗ್ರಾ ಫೋರ್ಟ್ ಇಂದ ತಾಜ್ ಮಹಲ್. ಮತ್ತೆ ಕೋಟೆ ನೋಡಿ ಮಸ್ತಾಗಿ ಕಾಣುತ್ತೆ. ಅಲ್ಲೆಲ್ಲ ಫುಲ್ಲು ನೀರೆಲ್ಲ ತುಂಬ್ದಂಗೆ, ಸೈನಿಕರು ಯಾರು ಬರ್ಬಾರ್ದಲ್ಲ ಹಂಗಾಗಿ. ಇವಾಗ ಆ ಕಡೆ ಎಲ್ಲ ನೋಡ್ಕೊಂಡು ಹಿಂಗ್ ಹೋಗ್ತಾ ಇದೀವಿ. ಈ ಕಡೆ ಏನೈತೆ ಅಂತ ನೋಡೋಣ.
ಕರ್ನಾಟಕ ಬ್ರೋ, ಬೆಂಗಳೂರು.
ಕರ್ನಾಟಕದಲ್ಲಿ ಬೆಂಗಳೂರಾ? ನಮ್ಮ ಮಂಡ್ಯ.
ಓಕೆ.
ಹಾಯ್, ಯೂಟ್ಯೂಬ್ ಇದೆ ನಮ್ದೆ.
ಆಯ್ತು ಬ್ರೋ.
ಹಾ, ಲಾಗ್ ಮಾಡ್ತಾ ಇದ್ದೀವಿ. ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಅಭಿಷೇಕ್ ಅಂತನಾ? ಸರಿ, ಓಕೆ ಓಕೆ. ಹಂಗೆ
ಅವರೇ ಇದನ್ನ ಬ್ಲಾಗ್ ಮಾಡ್ತಾರೆ.
ಕರ್ನಾಟಕ ಮಾಡ್ತಾರೆ.
ವಿಡಿಯೋ ಆಯ್ತೈತೆ ಅಂತನಾ? ಓಕೆ.
ಎಲ್ಲ ಎಲ್ಲ ವಿನಯ್ ಅಣ್ಣ ಗೌಡಗೆ ಅವರು ಮಂಡ್ಯ ಮಂಡ್ಯವರು.
ಹಾ,
ನಾವು ಕನ್ನಡ, ನಾವು ಬೆಂಗಳೂರಿಂದ, ಬೆಂಗಳೂರಿಂದ.
ಎಲ್ಲ ವಿನಯ್ ಗೌಡ ಅಲ್ಲ, ವಿನಯ್ ಗೌಡ ಯೂಟ್ಯೂಬ್ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡಿ ಅಂತ ಹೇಳಿ.
ಖಂಡಿತ ಮಾಡಿ.
ಹಾ, ಮಾಡಿ ಬ್ರೋ.
ಮಾಡ್ತೀವಿ ಬ್ರೋ.
ಹಾ
ಜೈ ಶ್ರೀರಾಮ್.
ಜೈ ಕರ್ನಾಟಕ.
ಗಾಯ್ಸ್, ಇವಾಗ ತಾನೇ ಬೆಂಗಳೂರವ್ರು ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಮುಂದೆ ಏನಾರ ನೋಡೋಣ ಅಂತ ಹೋಗ್ತಾ ಇದೀವಿ. ಬಾ ಗಾಯ್ಸ್, ಇವಾಗ ಇದನ್ನೆಲ್ಲ ನೋಡ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದೀವಿ. ಅಷ್ಟೆಲ್ಲ ಸುತ್ತಾಡ್ ಸುಸ್ತಾಗ್ಬಿಟ್ಟೈತೆ. ನಾಷ್ಟ ಬೇರೆ ಇನ್ನ ಮಾಡಿಲ್ಲ. ಆಲೆ ಆ ನಾಲ್ಕು ಗಂಟೆ ಆಗಕ್ ಗೊತ್ತು. ಇವಾಗ ಹೋಗಿ ಏನಾರ ತಿನ್ಕೊಂಡು ಮುಂದೆ ಇನ್ಯಾವ್ದಾರ ಪ್ಲೇಸ್ ನೋಡಕ್ ಹೋಗ್ಬೇಕು. ಗಾಯ್ಸ್, ಇವಾಗ ತಾನೇ ಆಗ್ರಾ ಫೋರ್ಟ್ ನ ನೋಡ್ಕೊಂಡ್ ಬಂದ ನೋಡಿ. ಇಲ್ಲಿಂದ ಈ ತರ ಕಾಣುತ್ತೆ ಫುಲ್ಲು ದೊಡ್ಡದಾಗಿ. ಇವಾಗ ನಾಷ್ಟ ಮಾಡಿಲ್ಲ, ಊಟನೂ ಮಾಡ್ಬಾರ್ದು ಅಂದ್ರೆ ಟೈಮ್ ಆಗುತ್ತೆ ಅಂತ ಇವಾಗ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ. ಆದ್ರೆ ಇಲ್ಲಿರೋ ಯಾವ ನಮಗೆ ಸೆಟ್ ಆಗಲ್ಲ. ನೋಡೋಣ, ವೈಟ್ ವೈಟ್ ಬನ್ನಿ. ಊಟ ಮಾಡೋಣ ಅಂತ ಹೋಟ್ಲು ಬಂದು ಒಂದ್ ಪ್ಲೇಟ್ ಅನ್ನ ಸಾರು ಬಂದು ಎಂಬತ್ತು ರೂಪಾಯಿ ಇಲ್ಲಿ. ಇನ್ನೇನು ಮಾಡೋಕ್ಕಾಗಲ್ಲ, ತಿನ್ಲೇಬೇಕು. ಹೊಟ್ಟೆ ಬೇರೆ ಜಾಸ್ತಿ ಹಸಿತೈತೆ. ಇವಾಗ ಊಟ ಮಾಡೋಣ ಅಂತ ಮಾಡ್ ಇವಾಗ ತಾನೇ ಊಟ ಆಯ್ತು. ಇವಾಗ ಜುಮ್ಮಾ ಮಸೀದಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿಂದ ಒಂದ್ ಕಿಲೋಮೀಟರ್ ಅಷ್ಟೇ. ನಿಧಾನಕ್ಕೆ ನಡ್ಕೊಂಡು ಹೋಗೋಣ, ಏನು ಕೆಲ್ಸ ಇಲ್ವಲ್ಲ ಅಂತ ಇವಾಗ ಜುಮ್ಮಾ ಮಸೀದಿ ಹತ್ರ ಹೋಗ್ತಾ ಇದೀವಿ. ಗಾಯ್ಸ್, ಇಲ್ಲೆಲ್ಲ ಬಟ್ಟೆ ಎಲ್ಲ ಸೂಪರ್ ಆಗವೆ. ರೇಟ್ ಎಲ್ಲ ಕೇಳಿಲ್ಲ ನೋ, ಬರೀ ಆ ಹುಡುಗರ್ಗೆ ಯಾವ ಇಲ್ಲ, ಎಲ್ಲ ಹುಡುಗಿರ್ಗೆ ಇರೋದು. ಹಂಗಾಗಿ ನಾವೆಲ್ಲ ರೇಟ್ ಏನ್ ಕೇಳಲಿಲ್ಲ. ಫುಲ್ಲು ಇಲ್ಲಿಂದ ಒಂದ್ ಕಿಲೋಮೀಟರ್ ಇಂದ ನೋಡ್ಕೊಂಬಂದು ಎಲ್ಲ ಬಟ್ಟೆ ಅಂಗಡಿದೆ. ಇವಾಗ ಜುಮ್ಮಾ ಮಸೀದಿ ಹತ್ರನೇ ಬಂದಿದೀವಿ. ಇನ್ನೇನ್ ಒಳಗಡೆ ಹೋಗ್ಬೇಕು. ಗಾಯ್ಸ್, ಇವಾಗ ತಾನೇ ಜುಮ್ಮಾ ಮಸೀದಿ ಒಳಗಡೆ ಬಂದು ಇಲ್ಲೆಲ್ಲ ಸ್ಲಿಪ್ಪರ್ ಎಲ್ಲ ಇಲ್ಲೇ ಬಿಡ್ಬೇಕು. ಮಸ್ತಾಗೈತೆ, ಅಷ್ಟೇನ್ ದೊಡ್ಡದಾಗೇನಿಲ್ಲ. ಆಗ್ರಾ ಫೋರ್ಟ್ ಆ ಇವಾಗ ಫುಲ್ ಏನಿಲ್ಲ ಇಲ್ಲ ಅಷ್ಟೇ, ಮಸೀದಿ ಅಷ್ಟೇ. ಒಳಗಡೆ ಹೋಗ್ತಾ ಇದೀವಿ. ಏತ ಯಾವ್ಯಾವ ತರ ಐತೆ ಅಂತ ನೋಡೋಣ ಅಂತ. ಇಷ್ಟವರ್ಗ ಜುಮಾ ಮಸೀದಿನ ನೋಡ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಇಲ್ಲೇ ಕೂತಿದ್ದೋ. ಇವಾಗ ರೂಮ್ ಹತ್ರ ಹೋಗ್ಬೇಕು. ಚೆಕ್ಔಟ್ ಮಾಡಿದೀವಿ ಅಷ್ಟೇ, ಆದ್ರೆ ಬ್ಯಾಗ್ನ ಅಲ್ಲೇ ಇಟ್ಟಿದೀವಿ. ಇವಾಗ ತಗೋಬರಕಂತ ಹೋಗ್ಬೇಕು. ಇವಾಗ ಇಲ್ಲಿಂದ ಅದೆಷ್ಟು ದೂರ ಇತ್ತು, ಇನ್ನ ಅದೆಷ್ಟು ದೂರ ನಡಿಬೇಕು. ಶೂಗೆ ಎಲ್ಲ ತಗೊಂಡು ಎಲ್ಲ ರೂಮ್ ಹತ್ರ ಬಂದು ಬಟ್ಟೆ ತಗೊಂಡಿದ್ವಲ್ಲ, ಅದನ್ನ ಹಂಗೆ ಚಾರ್ಜರ್ ಹಾಕಿದ ಸ್ವಲ್ಪ ಹೊತ್ತು. ಚಾರ್ಜರ್ ಬೇರೆ ಕಮ್ಮಿ ಆಗ್ಬಿಟ್ಟಿತ್ತು. ಇವಾಗ ಎಲ್ಲಾರ ಊಟ ಮಾಡೋಣ ಅಂತ ಹೋಗ್ಬೇಕು.
ಹೋಟ್ಲ್ ಹತ್ರ ಬಂದು ಈ ಹೋಟ್ಲಲ್ಲಿ ಇನ್ನ ಏನೇನ್ ಐತೆ ಅಂತ ಯಶು ನೋಡ್ತಾವ್ ಮೆನುನ. ಇವಾಗ ಊಟ ಗೀಟ ಮಾಡ್ಕೊಂಡು ಹೊಟ್ಟೆ ತುಂಬಾ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬೇಕು. ಇವಾಗ ತಾನೇ ಊಟ ಬಂತು, ನಾಲ್ಕು ರೋಟಿ, ರೈಸು, ಹಂಗೆ ಪನ್ನೀರು. ಶಿಷ್ಯ, ಹೆಂಗೈತೆ ಊಟ? ಇವಾಗ ಇದನ್ನ ಹೊಟ್ಟೆ ತುಂಬಾ ತಿನ್ಬಿಡ್ಬೇಕು ಗಾಯ್ಸ್. ಮಧ್ಯಾಹ್ನ ತಿಂದಿದ್ದು ಯಾಕೋ ಹೊಟ್ಟೆ ತುಂಬಿರ್ಲಿಲ್ಲ. ತಾನೇ ಊಟ ಇತ್ತು, ಊಟ ಎಲ್ಲ ಚೆನ್ನಾಗಿತ್ತು. ಒಂದ್ ಪ್ಲೇಟ್ ಬಂದು ನೂರೈವತ್ತು ರೂಪಾಯಿ. ಹಂಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಎಲ್ಲರಿಗೂ ಬಾಯ್.